ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಪುರಸಭೆಗೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದ ಸದಸ್ಯ ಸಿಎನ್ ಮೋಹನ್ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ಮತ್ತು ಪುರಸಭಾ ಸದಸ್ಯರು ಸೇರಿ ನೂರಾರು ಕಾರ್ಯಕರ್ತರು, ಹಿತೈಷಿಗಳು, ಸ್ನೇಹಿತರು. ಪಟ್ಟಣದ ಅಭಿವೃದ್ಧಿಗೆ ಮೊದಲ ಆದ್ಯತೆ ಎಂದ ನೂತನ ಅಧ್ಯಕ್ಷರು. ದಲಿತರ ಸಮಸ್ಯೆ ಶೋಷಣೆಗೆ ಪರಿಹಾರವಾಗಿ ಹುಟ್ಟಿಕೊಂಡಿರುವ ಅಂಬೇಡ್ಕರ್ ಸೇನೆಯಿಂದ ಫೆಬ್ರವರಿ ಇಪ್ಪತ್ಮೂರರಂದು ಬೃಹತ್ ದಲಿತ ಸಮಾವೇಶ ಹಾಗೂ ಹೋಬಳಿ ಘಟಕ ಉದ್ಘಾಟನೆ ಎಂದ ಸೇನೆಯ ಜಿಲ್ಲಾಧ್ಯಕ್ಷ ಆರ್ ಗುಣಶಂಕರ್. ಸಮಾವೇಶಕ್ಕೆ ಗೃಹ ಮಂತ್ರಿಗಳಾದ ಡಾಕ್ಟರ್ ಪರಮೇಶ್ವರ್ ಸೇರಿ ಹಲವು ಮಂತ್ರಿಗಳು ಭಾಗಿ. ಪಟ್ಟಣದ ಅತಿ ದೊಡ್ಡ ಎಲೆಕ್ಟ್ರಿಕಲ್ ಶೋರೂಮ್ ಎನಿಸಿಕೊಂಡಿರುವ ಶ್ರೀ ಮಾರುತಿ ಎಲೆಕ್ಟ್ರಿಕ್ ಲ್ಯಾಂಡ್ನಿಂದ ತನ್ನ ಗ್ರಾಹಕರಿಗಾಗಿ ನೂತನ ಬೆನಿಫಿಟ್ ಸ್ಕೀಮ್ ಆರಂಭ. ಹಲವು ಸದಸ್ಯರ ಮುಂದೆ ಸ್ಕೀಮ್ನ ಮೊದಲ ವಿಜೇತರ ಆಯ್ಕೆ. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ಪುರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಸೋಮವಾರದಂದು ನಡೆದ ಚುನಾವಣೆಯಲ್ಲಿ ವಾರ್ಡ್ ಸಂಖ್ಯೆ ಮೂರರಿಂದ ಆಯ್ಕೆಯಾಗಿದ್ದ ಜೆಡಿಎಸ್ ಸದಸ್ಯರಾದ ಸಿಎನ್ ಮೋಹನ್ ರವರು ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರನ್ನ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ರವರು ಮತ್ತು ಎಲ್ಲ ಪುರಸಭಾ ಸದಸ್ಯರು ಸೇರಿದಂತೆ ಅವರ ನೂರಾರು ಸ್ನೇಹಿತರು, ಅಭಿಮಾನಿಗಳು, ಹಿತೈಷಿಗಳು ಅಭಿನಂದಿಸಿದರು. ನಿಕಟಪೂರ್ವ ಅಧ್ಯಕ್ಷೆ ಬನಶಂಕರಿ ರಘುರವರು ತಮ್ಮ ಸ್ಥಾನಕ್ಕೆ ಸಲ್ಲಿಸಿದ ರಾಜೀನಾಮೆಯ ಸಲುವಾಗಿ ಇಂದು ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಸಿಎನ್ ಮೋಹನ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರ ಆಯ್ಕೆಯನ್ನ ಚುನಾವಣಾಧಿಕಾರಿಗಳಾಗಿದ್ದ ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್ ರವರು ಪ್ರಕಟಿಸಿದರು. ನೂತನ ಅಧ್ಯಕ್ಷರಾದ ಸಿಎನ್ ಮೋಹನ್ ಅವರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣ ರವರು ಮೊದಲಿಗೆ ಅಭಿನಂದಿಸಿದರು. ತದನಂತರ ಹಾಜರಿದ್ದ ಎಲ್ಲ ಪುರಸಭಾ ಸದಸ್ಯರು ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣ ರವರು, ಹಿಂದಿನ ಎಲ್ಲ ಅಧ್ಯಕ್ಷರುಗಳು ಅವರವರ ಅವಧಿಯಲ್ಲಿ ಉತ್ತಮವಾದ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಜಿಲ್ಲಾ ಕೇಂದ್ರ ಹಾಸನದ ನಂತರ ಎರಡನೇ ಅತಿ ದೊಡ್ಡ ನಗರವಾಗಿ ಪಟ್ಟಣ ಬೆಳೆಯುತ್ತಿದ್ದು, ಅಭಿವೃದ್ಧಿ ವಿಷಯ ಬಂದಾಗ ಎಲ್ಲರೂ ಸಮನ್ವಯತೆಯಿಂದ ಕೆಲಸ ಮಾಡಬೇಕು. ನಾಗರಿಕ ಹಿತದೃಷ್ಟಿಯಿಂದ ಮತ್ತು ಪಟ್ಟಣದ ಸಮಗ್ರ ಅಭಿವೃದ್ಧಿಯ ವಿಷಯದಲ್ಲಿ ಒಂದಾಗಿ ಒಗ್ಗಟ್ಟಾಗಿ ಹೋಗಬೇಕು. ಪಟ್ಟಣದ ಸರ್ವತೋಮುಖ ಬೆಳವಣಿಗೆಗೆ ಹಲವಾರು ಯೋಜನೆಗಳನ್ನು ರೂಪಿಸಿದ್ದು, ಸಮಗ್ರ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಬೇಕೆಂದರು. ಇನ್ನು ಚನ್ನರಾಯಪಟ್ಟಣ ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಪೌರಾಡಳಿತ ಸಚಿವರಿಗೆ ಮನವಿ ಸಲ್ಲಿಸಲಾಗಿದೆ. ಮುಂದಿನ ಬಜೆಟ್ನಲ್ಲಿ ಘೋಷಿಸುವಂತೆ ಪಟ್ಟಣದ ಜನತೆಯ ಪರವಾಗಿ ಮನವಿ ಮಾಡಿದರು.
ಇನ್ನು ನೂತನ ಅಧ್ಯಕ್ಷರಾದ ಸಿಎನ್ ಮೋಹನ್ ಮಾತನಾಡಿ, ನನ್ನನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಲು ಸಹಕರಿಸಿದ ಪಕ್ಷದ ಎಲ್ಲ ಹಿರಿಯ ವರಿಷ್ಠರು, ಮಾನ್ಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಹಾಗೂ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿಯೂ ಪಟ್ಟಣದ ಅಭಿವೃದ್ಧಿ, ಮೂಲಭೂತ ಸೌಕರ್ಯ, ಸಾರ್ವಜನಿಕರಿಗೆ ಉಪಯುಕ್ತ ಶುದ್ಧ ಕುಡಿಯುವ ನೀರು, ಸ್ವಚ್ಛತೆ, ಚರಂಡಿ ವ್ಯವಸ್ಥೆ, ಉದ್ಯಾನವನಗಳು, ಅಷ್ಟೇ ಅಲ್ಲದೆ ನಾಗರಿಕರಿಗೆ ಅಗತ್ಯವಿರುವ ಮೂಲ ಸೌಕರ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ಆಡಳಿತ ವರ್ಗ, ಸಿಬ್ಬಂದಿ ವರ್ಗ ಹಾಗೂ ಪೌರ ಕಾರ್ಮಿಕರನ್ನ ಜೊತೆಯಾಗಿ ತೆಗೆದುಕೊಂಡು ಮಾದರಿ ಪಟ್ಟಣವನ್ನಾಗಿ ನಿರ್ಮಿಸಲು ಶ್ರಮಿಸುವುದಾಗಿ ತಿಳಿಸಿದರು. ಜೆಡಿಎಸ್ ಪಕ್ಷದ ಎಲ್ಲ ಸದಸ್ಯರು ಸಭೆಯಲ್ಲಿ ಹಾಜರಿದ್ದು ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭಾ ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸಿಆರ್ ಸುರೇಶ್, ಮಾಜಿ ಅಧ್ಯಕ್ಷೆ ಬನಶಂಕರಿ ರಘು, ಸದಸ್ಯರಾದ ಫರ್ಹಾನ, ಕವಿತಾ, ರಾಣಿ ಕೃಷ್ಣ, ರೇಖಾ ಅನಿಲ್, ಗಣೇಶ್, ನವೀನ್, ಯೋಗೇಶ್, ಇಲಿಯಾಸ್, ಜಿಆರ್ ಸುರೇಶ್, ಧರಣೇಶ್, ಸುಜಾತ, ಆದರ್ಶ್, ನಾಮಿನಿ ಸದಸ್ಯರಾದ ಉಮಾಶಂಕರ್, ಪ್ರೇಮ್ಕುಮಾರ್, ತೀರ್ಥ, ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಅನಿಲ್ ಮರ್ಗೂರು, ಮುಖಂಡರುಗಳು, ಪಕ್ಷದ ಎಲ್ಲ ಕಾರ್ಯಕರ್ತರುಗಳು, ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಇತರರು ಉಪಸ್ಥಿತರಿದ್ದರು.
ಚನ್ನರಾಯಪಟ್ಟಣ ತಾಲೂಕು ಚನ್ನರಾಯಪಟ್ಟಣ ಪುರಸಭೆ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಐದು ನಿಮಿಷಗಳ ಕಾಲಾವಕಾಶವನ್ನು ನಾಮಪತ್ರ ಹಿಂಪಡೆಯಲು ನೀಡಲಾಯಿತು. ನಿಗದಿತ ಸಮಯದಲ್ಲಿ ಯಾರೂ ಸಹ ನಾಮಪತ್ರ ಹಿಂಪಡೆದಿರುವುದಿಲ್ಲ. ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುವ ಶ್ರೀ ಮೋಹನ್ ಸಿಎನ್ ರವರು ಸಲ್ಲಿಸಿರುವ ನಾಮಪತ್ರ ಪರಿಗಣಿಸಿ ಕಣದಲ್ಲಿ ಉಳಿದುದರಿಂದ ಚನ್ನರಾಯಪಟ್ಟಣ ಪುರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸಿದೆ.
ಪೂಜ್ಯ ಮಾಜಿ ಪ್ರಧಾನಿ ಮಂತ್ರಿಗಳು ಹಾಗೂ ರಾಜ್ಯಸಭಾ ಸದಸ್ಯರಾದಂಥ ಎಚ್ ಡಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರದ ಮಂತ್ರಿಯಾಗಿರುವ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ಎಚ್ ಡಿ ರೇವಣ್ಣವರು ಮಾಜಿ ಮಂತ್ರಿ ಮತ್ತು ಶಾಸಕರು, ಇವರ ಎಲ್ಲ ಎಲ್ಲರ ಆಶೀರ್ವಾದ ಬೇಡುತ್ತಾ ನಮ್ಮ ನೆಚ್ಚಿನ ಶಾಸಕರು, ಜನಪ್ರಿಯ ಶಾಸಕರಾದಂಥ ಬಾಲಣ್ಣವರು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸೇವೆಗೆ. ಇವತ್ತು ಪುರಸಭೆ ಅಧ್ಯಕ್ಷನಾಗಿ ಎಲ್ಲರ ನಮ್ಮೆಲ್ಲರ ಸದಸ್ಯರ ಸಲಹೆ ಸೂಚನೆ, ಅವರ ಸಹಕಾರದೊಂದಿಗೆ ಇನ್ನು ಮುಂದಿನ ದಿನಗಳು ಹೆಚ್ಚಿನ ಈ ನಗರದ ಅಭಿವೃದ್ಧಿಗೆ ನಾವು ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ. ಉಳಿದಿರೋ ಅವಧಿಲಿ ಇನ್ನೂ ಹೆಚ್ಚಿನ ಗೌರವ ತರುವಂಥ, ಈ ಗ್ರಾಮಕ್ಕೆ ಗೌರವ ತರುವಂಥ ಕೆಲಸಗಳನ್ನ ಮುಂದಿನ ದಿನಗಳು ನಾವು ಮಾಡ್ಕೊಂಡು ಎಲ್ಲ ನಮ್ಮ ಆಡಳಿತ ವರ್ಗ, ಸಿಬ್ಬಂದಿ ವರ್ಗ, ಪೌರಕಾರ್ಮಿಕ ವರ್ಗ ಎಲ್ಲರನ್ನು ಜೊತೆಗೂಡಿಸ್ಕೊಂಡು ಈ ಪಟ್ಟಣಕ್ಕೆ ಒಂದು ಮಾದರಿ ಪಟ್ಟಣ ಆಗಿ ಮಾಡಬೇಕು ಅನ್ನೋ ಮನೋಭಾವನೆಯಿಂದ ಮುಂದಿನ ದಿನಗಳು ನಾವು ಸೇವೆ ಸಲ್ಲಿಸ್ತೀವಿ. ತಮ್ಮೆಲ್ಲರ ಸಹಕಾರ ಹೆಚ್ಚಿನದಾಗಿ ನಿಮ್ಮದೇ ಜವಾಬ್ದಾರಿ ಇರುತ್ತೆ. ಪತ್ರಿಕಾ ಮಿತ್ರರದ್ದು ತಪ್ಪು ಮಾಡಿದಾಗ ನಮ್ಮನ್ನು ತಿದ್ದಿ ಒಳ್ಳೆ ಕೆಲಸನ ಪ್ರಶಂಸಿ.
ಅವ್ರ ತಂದೆಯವರು ಕೂಡ ಪುರಸಭಾ ಸದಸ್ಯರಾಗಿದ್ದರು, ಅವ್ರ ಚಿಕ್ಕಪ್ಪನವರು ಕೂಡ ಪುರಸಭಾ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ಅಜ್ಜಿಯವರು ಅಜ್ಜಿಯವರು ಕೂಡ ಪುರಸಭಾ ಸದಸ್ಯ, ಬಹುಶಃ ಅಧ್ಯಕ್ಷರ ಅವಕಾಶ ಸಿಕ್ಕಿರಲಿಲ್ಲ. ಅವನದು ಕೂಡ ಒಂದು ಅದೃಷ್ಟ ಚೆನ್ನಾಗಿದೆ, ಅವ್ರ ಸೌಭಾಗ್ಯ. ಇವತ್ತು ಒಳ್ಳೆ ಆ ನಿಟ್ಟಿನಲ್ಲಿ, ಏಕೆಂದರೆ ಇವ್ರ ಕುಟುಂಬನೇ ಈ ಒಂದು ನಗರದಲ್ಲಿ ಒಂದು ಸೇವೆ ಮಾಡಿರ್ತಕ್ಕಂಥ ಕುಟುಂಬ, ಆದ್ಯತೆಗೆ ಅನುಗುಣವಾಗಿ ಒಂದು ಅವಕಾಶ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡ್ತಾರೆ, ನಂಬಿಕೆ ಇದೆ. ನಮಸ್ಕಾರ.
ತಾಲೂಕಿನ ಬಾಗೂರು ಹೋಬಳಿ ಕೇಂದ್ರದಲ್ಲಿ ಫೆಬ್ರವರಿ ಇಪ್ಪತ್ತ್ ಮೂರರಂದು ಅಂಬೇಡ್ಕರ್ ಸೇನೆ ಜಿಲ್ಲಾ ಘಟಕದಿಂದ ಬೃಹತ್ ದಲಿತ ಜಾಗೃತಿ ಸಮಾವೇಶ ಮತ್ತು ಅಂಬೇಡ್ಕರ್ ಸೇನೆಯ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಸಮಾರಂಭಕ್ಕೆ ರಾಜ್ಯದ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸೇರಿದಂತೆ ಹಲವು ಮಂತ್ರಿಗಳು ಆಗಮಿಸಲಿದ್ದಾರೆ ಎಂದು ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷರಾದ ಆರ್ ಗುಣಶೇಖರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸೋಮವಾರದಂದು ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿನ ಶೋಷಿತರು, ದಲಿತರ ಧ್ವನಿಯಾಗಿ ಅಂಬೇಡ್ಕರ್ ಸೇನೆಯು ರಾಜ್ಯಾದ್ಯಂತ ಡಾಕ್ಟರ್ ಪಿ ಮೂರ್ತಿಯವರ ನೇತೃತ್ವದಲ್ಲಿ ಕಳೆದ ಮೂರು ವರ್ಷಗಳಿಂದ ಸಕ್ರಿಯವಾಗಿ ತೊಡಗಿ ಕೆಲಸ ಮಾಡಿಕೊಂಡು ಬಂದಿದೆ. ಜಿಲ್ಲೆಯ ಅರಸೀಕೆರೆ, ಹಾಸನ, ಸಕಲೇಶಪುರ ಮತ್ತು ಚನ್ನರಾಯಪಟ್ಟಣ ತಾಲೂಕುಗಳಲ್ಲಿ ಘಟಕವನ್ನು ಹೊಂದಿದೆ. ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇಪ್ಪತ್ತೊಂಬತ್ತಕ್ಕೂ ಹೆಚ್ಚು ಗ್ರಾಮ ಘಟಕಗಳನ್ನು ಹೊಂದಿ ಅನ್ಯಾಯಕ್ಕೊಳಗಾದವರ ಪರವಾಗಿ ಕೆಲಸ ಮಾಡುತ್ತಿದೆ. ಇದೀಗ ಬಾಗೂರು ಹೋಬಳಿ ಘಟಕದ ಉದ್ಘಾಟನೆಯೊಂದಿಗೆ ದಲಿತರ ಬೃಹತ್ ಸಮಾವೇಶವನ್ನ ಬಾಗೂರು ಹೋಬಳಿ ಕೇಂದ್ರ ಸ್ಥಾನದಲ್ಲಿ ಫೆಬ್ರವರಿ ಇಪ್ಪತ್ಮೂರರ ಭಾನುವಾರದಂದು ಹಮ್ಮಿಕೊಳ್ಳಲಾಗಿದೆ. ಸಮಾವೇಶಕ್ಕೆ ಮೈಸೂರು ಪೆದ್ದಯ್ಯನ ಮಠದ ಪೀಠಾಧ್ಯಕ್ಷರಾದ ಜ್ಞಾನ್ ಪ್ರಕಾಶ್ ಸ್ವಾಮೀಜಿಯವರು ಮತ್ತು ರಾಜ್ಯದ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಮತ್ತು ಮಾಹಿತಿ ತಂತ್ರಜ್ಞಾನ ಇಲಾಖೆಯ ಸಚಿವರಾದ ಪ್ರಿಯಾಂಕಾ ಖರ್ಗೆ, ಕೃಷಿ ಸಚಿವರಾದ ಕೃಷ್ಣ ಬೈರೇಗೌಡ ಹಾಗೂ ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಾದ ಜಮೀರ್ ಅಹಮದ್ ಖಾನ್ ಸೇರಿ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಮಾಜಿ ಎಂಎಲ್ಸಿಗಳಾದ ಎಂಇ ಗೋಪಾಲಸ್ವಾಮಿ ಹಾಗೂ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ಸೇನೆಯ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಧನಲಕ್ಷ್ಮಿ ಮಾತನಾಡಿದರು. ತಾಲೂಕು ಘಟಕದ ಮಹಿಳಾ ಅಧ್ಯಕ್ಷೆ ಗೀತಾಂಜಲಿ, ಬಾಗೂರು ಹೋಬಳಿ ಅಧ್ಯಕ್ಷೆ ಚಂದ್ರಕಲಾ, ಉಪಾಧ್ಯಕ್ಷೆ ಲಕ್ಷ್ಮೀದೇವಿ ಇದ್ದರು.
ಇಪ್ಪತ್ತೈದರಂದು ಒಂದು ಬಾಗೂರು ಸರ್ಕಾರಿ ಶಾಲೆಯ ಆವರಣದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಚಿವರುಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಹಾಗೂ ಇನ್ನು ಮುಂತಾದ ಸಂಘಟನೆಗಳು ನಮಗೆ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀವಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಪಿ ಮೂರ್ತಿಯಣ್ಣವರು ಸಹ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆ ನಾ ಎಲ್ಲ ಸಂಘಟನೆಯ ಪರವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಸಹ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀನಿ. ಜೈ ಭೀಮ್. ಸಮಾವೇಶ ಮತ್ತು ಅಂಬೇಡ್ಕರ್ ಸೇನೆ ಉದ್ಘಾಟನೆ ಅಂತ ಹೇಳ್ಬಿಟ್ಟು ಸರ್ಕಾರಿ ಶಾಲೆ ಆವರಣದಲ್ಲಿ ಬಾಗೂರಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಸಾಹೇಬರು ಬರ್ತಾಯಿದ್ದಾರೆ, ಪ್ರಿಯಾಂಕ ಖರ್ಗೆ ಅವರು ಬರ್ತಾಯಿದ್ದಾರೆ, ಮತ್ತು ನಮ್ಮ ಕಂದಾಯ ಇಲಾಖೆ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಹ ಬರ್ತಾಯಿದ್ದಾರೆ, ಮತ್ತು ಜಮೀರ್ ಅಹಮದ್ ಸಹ ಬರ್ತಾಯಿದ್ದಾರೆ, ವಸತಿ ಸಚಿವರಾದಂತಹ ಜಮೀರ್ ಸಹ ಅಹಮದ್ ಸಹ ಬರ್ತಾಯಿದ್ದಾರೆ. ಹಾಗೆ ನಮ್ಮ ಬೋಸರಾಜ್ ಸಾಹೇಬರು ಸಹ ಬರ್ತಾ ಇದ್ದಾರೆ. ಅತಿ ಸಣ್ಣ ನೀರಾವರಿ ಸಚಿವರಾದಂತಹ ಬೋಸರಾಜು ಸಹ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಸುತ್ತಮುತ್ತ ನಮ್ಮ ಎಲ್ಲ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಮತ್ತು ನಮ್ಮ ಮಹಿಳಾ ಘಟಕದ ಸಂಘಟನೆಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀವಿ. ನಮ್ಮ ರಾಜ್ಯಾಧ್ಯಕ್ಷರು ಪಿ ಮೂರ್ತಿಯಣ್ಣವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸಿನಿಮಾ ಸಿನಿಮಾ ನಟ ನಟಿಯರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬಂಧುಗಳೇ, ಜೈ ಭೀಮ್, ಜೈ ಅಂಬೇಡ್ಕರ್ ಸೇನೆ.
ಸಂಘಟನೆ ಉದ್ದೇಶ ಏನು ಸರ್?
ಸರ್, ಸಂಘಟನೆ ಉದ್ದೇಶ
ಏನಕ್ಕೆ ಆರಂಭ ಮಾಡಿದ್ದೀರಿ? ಈಗ ಆಲ್ರೆಡಿ ಹತ್ತಾರು ಸಂಘಟನೆಗಳು ಇದಾವೆ, ದಲಿತರ ಸಂಘಟನೆಗಳು.
ಇದಾವೆ ಸರ್. ಹೌದು ಸರ್.
ನಿಮ್ದು ಹನ್ನೊಂದನೇದು. ನಿಮ್ಗೂ ಅವ್ರಿಗೂ ಏನು ಡಿಫ್ರೆನ್ಸ್?
ಸರ್, ಇವಾಗ ನಾವು ಅಂಬೇಡ್ಕರ್ ಸೇನೆ ಮಾಡಿ ಸುಮಾರು ಮೂರು ವರ್ಷ ಆಯಿತು ಸರ್. ಇಪ್ಪತ್ತೊಂದು ಗ್ರಾಮ ಘಟಕ ನಾವು ಓಪನ್ ಮಾಡಿದ್ದೀವಿ ಪ್ರತಿಯೊಂದು ಹಳ್ಳಿಲಿವೆ. ಅವರಿಗೆ ಒಂದು ನೇರ ಸಾಲ ಆಗಿರ್ಬೋದು, ಅವ್ರಿಗೆ ಕುಂದುಕೊರತೆಗಳು ಸಹ ಏನೇ ಇದ್ರೂ ನಾವು ಮನೆ ಮನೆ ಹತ್ರ ಹೋಗಿ ಅವ್ರ ಸಮಸ್ಯೆಗಳನ್ನ ಬಗೆಹರಿಸುವಂಥ ಕೆಲಸ ನಾವು ಇವತ್ತು ಮಾಡ್ಕೊಂಡು ಬಂದಿದ್ದೀವಿ ಸರ್ ಇವತ್ತವರೆಗೂ. ಇನ್ನು ಮುಂದೆ ಅವ್ರ ಸಹಕಾರ ಇದ್ದರೆ ನಾವು ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಸಹಕಾರ ಮಾಡೋಕ್ಕೆ ನಾವು ಯಾವಾಗಲೂ ಅವ್ರ ಬೆನ್ನೆಲುಬಾಗಿ ನಿಂತಿರ್ತೀವಿ.
ಎಲ್ಲೋ ಹೋಗ್ತಾರೆ, ಎಲ್ಲೋ ಬರ್ತಾರೆ ಅಂತ ಆ ಥರ ಅಲ್ಲ. ಒಂದು ವಿದ್ಯೆ ಕಲ್ತಿರ್ಬೇಕು. ವಿದ್ಯೆ ಕಲ್ತಿಲ್ಲ ಅಂದರೆ ಇವತ್ತಿನ ದಿನ ಕಷ್ಟ ಐತೆ. ಕಲ್ತು ಕಲಿಬೇಕು. ಸ್ವಲ್ಪ ಕಲ್ತ್ರು ನಾವು ಕಲಿತು ಬೇರೆಯವ್ರಿಗೆ ತಿಳಿಸೋ ಅಂಥದ್ದೇ ಒಂದು ಶಿಕ್ಷಣ, ಸಂಘಟನೆ, ಹೋರಾಟ. ಮನೇಲಿ ಕೂತು ಇದ್ದರೆ ಮಾತ್ರ ಅವ್ರಿಗೆ ಬೆಲೆ ಕೊಡಲ್ಲ. ಹೊರಗಡೆ ಹೋಗಿ ನಾವು ದುಡಿಬೇಕು. ನಾನು ಟೈಲರಿಂಗ್ ಕೆಲಸ ಮಾಡ್ತೀನಿ, ನಂದು ಒಂದು ವೃತ್ತಿ ಇದೆ. ಆದರೂ ಈ ಮಹಿಳಾ ಘಟಕದಲ್ಲಿ ಇದ್ದೀನಿ ಅಂತಂದರೆ ನಾಲ್ಕು ಜನಕ್ಕೆ ಮಕ್ಳಿಗೆ ಒಳ್ಳೇದು ಮಾಡಬೇಕು, ಅಥವಾ ದೊಡ್ಡವ್ರಿಗೆ ಆಗಲಿ ಒಂದು ವಿದ್ಯಾಭ್ಯಾಸದ ಬಗ್ಗೆ ಹೇಳ್ಕೊಡ್ಬೇಕು, ಇಲ್ಲ ನಾವು ತಿಳಿಸ್ಬೇಕು. ಇಲ್ಲ ಸ್ಕೂಲ್ಗಳಿಗೆಲ್ಲ ಹೋಗಿ ಬುಕ್ಕು ಪೆನ್ನು ಎಲ್ಲ ಕೊಟ್ಟಿದ್ದೀವಲ್ಲ, ಈ ಥರ ನಾವು ಓದಿಲ್ಲ ಅಂತಂದ್ರೂ ಬೇರೆಯವ್ರು ಇನ್ನೂ ಓದಬೇಕು, ಬೇರೆ ಮಕ್ಕಳು ಓದಬೇಕು ಅನ್ನೋ ಥರ ನಾವು ಕೊಟ್ಟಿದ್ದೀವಿ. ಇವಾಗ ಸಂಘಗಳು ಮಾಡಿದ್ದೀವಿ, ಸಂಘಟನೆ ಸೇರಿಸಿದ್ದೀವಿ, ಜನಗಳಿಗೆ ಅರಿವು ಮೂಡಿಸ್ತೀವಿ, ಮತ್ತು ಲೋನ್ ಕೊಡಿಸ್ತೀವಿ ಸಂಘಗಳಿಗೆಲ್ಲ. ಜನ ಹೊರಗಡೆ ತಿರುಗಾಡಿ ತಿಳ್ಕೊಳ್ಳೋದ್ರಲ್ಲಿ ಒಂದೈತೆ. ಒಂದು ಫಂಕ್ಷನ್ನು ಅಂತಂದರೆ ಸುಮ್ಮನೆ ಫಂಕ್ಷನ್ ಯಾರೂ ಮಾಡಲ್ಲ. ನಮ್ಮ ಬಾಬಾ ಸಾಹೇಬ್ರ ಬಗ್ಗೆ ಅರಿವು ಮೂಡಿಸೇ ಮೂಡಿಸ್ತಾರೆ. ಅದನ್ನು ತಿಳುವಳಿಕೆಯಿಂದ ತಿಳ್ಕೊಂತೀವಿ. ನಾಲ್ಕು ಜನಕ್ಕೆ ಹೇಳೋ ಅಂಥದ್ದು ಇರುತ್ತೆ. ಓದಿಲ್ಲ ಅಂತಂದ್ರೂ ಹೇಳೋ ಅಂಥದ್ದು ಇರುತ್ತೆ, ಹೇಳಿ ಅಲ್ಲಿ ತಿಳ್ಕೊಳ್ಳೋ ಅಂಥದ್ದು ಇರುತ್ತೆ. ಮಹಿಳಾ ಸಂಘದಲ್ಲಿ ಇದ್ಕೊಂಡು ನಾವು ತುಂಬ ಬೆಳೆದಿದ್ದು. ಪಿ ಮೂರ್ತಿ ಸಂಘ ನಮ್ಮದು ಅಂದರೆ ಆ ಡಾಕ್ಟರ್ ಪಿ ಮೂರ್ತಿ ಸಂಘದಿಂದ ನಮ್ಮನ್ನು ಅಷ್ಟು ಮೇಲೆ ಎತ್ತರಕ್ಕೆ ಬೆಳೆಸಿದ್ದಾರೆ. ನಮ್ಮ ಮಹಿಳಾ ಘಟಕದ ಕಡೆ.
ಪಟ್ಟಣದ ಬಾಗೂರು ರಸ್ತೆಯಲ್ಲಿರುವ ಪ್ರತಿಷ್ಠಿತ ಶ್ರೀ ಮಾರುತಿ ಎಲೆಕ್ಟ್ರಾನಿಕ್ಸ್ ಲ್ಯಾಂಡ್ನಿಂದ ತನ್ನ ಗ್ರಾಹಕರಿಗಾಗಿ ನೂತನವಾಗಿ ಆರಂಭಿಸಲಾಗಿರುವ ಎಲೆಕ್ಟ್ರಿಕ್ ವಸ್ತುಗಳ ಬೆನಿಫಿಟ್ ಸ್ಕೀಮ್ ಅನ್ನ ಕಳೆದ ಬುಧವಾರದಂದು ಆರಂಭಿಸಲಾಗಿ ಸ್ಕೀಮ್ನ ಮೊದಲ ಕಂತಿನ ಡ್ರಾ ಅನ್ನ ಸದಸ್ಯರ ಸಮ್ಮುಖದಲ್ಲಿ ನಡೆಸಲಾಯಿತು. ತಾಲೂಕಿನಲ್ಲಿಯೇ ದೊಡ್ಡದಾದ ರಿಟೇಲ್ ಹಾಗೂ ಹೋಲ್ಸೇಲ್ ಮಾರಾಟ ಹೊಂದಿರುವ ಶ್ರೀ ಮಾರುತಿ ಎಲೆಕ್ಟ್ರಾನಿಕ್ ಲ್ಯಾಂಡ್ ಕಳೆದ ಮೂವತ್ತು ವರ್ಷಗಳಿಂದ ಗುಣಮಟ್ಟದ ಎಲೆಕ್ಟ್ರಿಕ್ ವಸ್ತುಗಳ ವ್ಯಾಪಾರವನ್ನು ನಡೆಸುತ್ತಾ ಬಂದಿದ್ದು, ತಾಲೂಕು ಸೇರಿ ಅಕ್ಕಪಕ್ಕದ ತಾಲೂಕುಗಳಲ್ಲಿ ಉತ್ತಮ ಹೆಸರನ್ನ ಹೊಂದಿದೆ. ಬಾಗೂರು ರಸ್ತೆಯ ವಿಜಯಲಕ್ಷ್ಮಿ ಕಾಂಪ್ಲೆಕ್ಸ್ನಲ್ಲಿ ಮಾರಾಟ ಕೇಂದ್ರ ತೆರೆದು ಇತ್ತೀಚೆಗೆ ಕಳೆದೊಂದು ವರ್ಷದಿಂದ ಬಾಗೂರು ರಸ್ತೆಯಲ್ಲಿನ ಶುಭಂ ಜ್ಯುವೆಲರ್ಸ್ ಎದುರಿನ ವಿಶಾಲವಾದ ದೊಡ್ಡದಾದ ಶೋರೂಂನಲ್ಲಿ ವ್ಯಾಪಾರ ಕೇಂದ್ರವನ್ನ ತೆರೆದು ಕಾರ್ಯಾರಂಭ ಮಾಡುತ್ತಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ನೂತನ ಎಲೆಕ್ಟ್ರಿಕ್ ವಸ್ತುಗಳ ಬೆನಿಫಿಟ್ ಸ್ಕೀಮ್ ಆರಂಭ ಮಾಡಲಾಗಿ ಮುನ್ನೂರು ಸದಸ್ಯರ ಬೆನಿಫಿಟ್ ಸ್ಕೀಮ್ನಲ್ಲಿ ಪ್ರತಿ ಸದಸ್ಯರು ಮಾಸಿಕ ಒಂದು ಸಾವಿರ ಹಣವನ್ನು ಪಾವತಿ ಮಾಡಬೇಕು.
ಪಾವತಿದಾರರ ಹೆಸರನ್ನ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಲಾಟರಿ ಮೂಲಕ ಆಯ್ಕೆ ಮಾಡಲಾಗಿ ಬಹುಮಾನವನ್ನು ವಿತರಿಸಲಾಗುತ್ತದೆ. ಬುಧವಾರದಂದು ನಡೆದ ಡ್ರಾನಲ್ಲಿ ಮೊದಲ ಕಂತಿನ ಆಯ್ಕೆ ನಡೆಯಿತು. ವಿಜೇತ ಗ್ರಾಹಕನಿಗೆ ಮೂರು ಸಾವಿರ ಬೆಲೆಯ ಸೋಲಾರ್ ಚಾರ್ಜಬಲ್ ಬ್ಯಾಟರಿಯನ್ನು ನೀಡಲಾಯಿತು. ಈ ವೇಳೆ ಸಮಾಜ ಸೇವಕರಾದ ರಾಜ್ಕುಮಾರ್, ರಾಮಚಂದ್ರ, ನಾಜಿರ್, ಶ್ರೀ ಮಾರುತಿ ಎಲೆಕ್ಟ್ರಾನಿಕ್ ಲ್ಯಾಂಡ್ನ ಮಾಲೀಕರಾದ ರಾಜೇಶ್, ಶಾರದಾ ರಾಜೇಶ್ ಇದ್ದರು.
Ninety six
ಅಲ್ಲಲ್ಲ, two ninety six.
two ninety six.
ನಮ್ಮ ಈ ನೂತನ ಉದ್ಯಮದಲ್ಲಿ ಪ್ರತಿ ತಿಂಗಳು ಒಬ್ಬೊಬ್ರು ಲಕ್ಕಿ ಕಸ್ಟಮರ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಈ ಇದರಲ್ಲಿ ಮೊದಲನೇ ಕಸ್ಟಮರ್ ಆಗಿ ಕೆ ಆರ್ ಪೇಟೆ ತಾಲೂಕು ಮಾರೇನಹಳ್ಳಿಯ ಶಿವಕುಮಾರ್ ಅವರು ಮೊದಲನೇ ಲಕ್ಕಿ ಕಸ್ಟಮರ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಇವ್ರಿಗೆ ಡಿಲೈಟ್ ಕಂಪನಿಯ ಎರಡು ಸಾವಿರದ ಎಂಟುನೂರು ರೂಪಾಯಿ ಮುಖಬೆಲೆಯ ಒಂದು ಸೋಲಾರ್ ಟಾರ್ಚ್ ಕಮ್ ಲೈಟನ್ನು ಉಡುಗೊರೆಯಾಗಿ ನೀಡ್ತೀವಿ. ಇದನ್ನು ಇದು ಒಂದು ವರ್ಷ ವಾರಂಟಿ ಇರುತ್ತೆ. ಇದು ಮುಂದೆ ಹಿಂದೆ ಎರಡು ಲೈಟ್ ಬರುತ್ತೆ. ಇದೊಂದು ಅವ್ರಿಗೆ
ಆತ್ಮೀಯ ನನ್ನ ಆತ್ಮೀಯ ಗೆಳೆಯ ರಾಜೇಶ್ ಅವರು ಇದೇ Channarayapatna Bagur road near Balaji medical ಎದುರುಗಡೆ ಶ್ರೀ ಮಾರುತಿ ಎಲೆಕ್ಟ್ರಾನಿಕ್ಸ್ ಲ್ಯಾಂಡ್ ಅಂತ ಒಂದು ಅತ್ಯುತ್ತಮ ಉದ್ಯಮವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈ ಉದ್ಯಮ
ಇಪ್ಪತ್ತೈದು ವರ್ಷ ಆಗಿದೆ.
ಕಾಂತಾಜ್ಪುರ ಕಾಂಪ್ಲೆಕ್ಸಲ್ಲಿತ್ತು. ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿರೋಂಥ ಅಂಗಡಿ, ಅತ್ಯುತ್ತಮವಾದಂಥ product, electronic product, T V ಇರ್ಬೋದು, ಸ್ಪೀಕರ್ ಬಾಕ್ಸ್ ಇರ್ಬೋದು, any parts, electronic items, electrical, home appliance ಎಲ್ಲ ಸಿಗುತ್ತೆ. ಅತ್ಯುತ್ತಮವಾದಂಥ ಬೆಲೆಗಳು, ಕಡಿಮೆ ರೀತಿ. ಇವತ್ತು ನೀವು ಹಾಸನಕ್ಕೆ ಕಂಪೇರ್ ಮಾಡಿದ್ರೆ ಚನ್ನರಾಯಪಟ್ಟಣ ಬೆಟರ್ ಅನ್ನೋ ಒಂದು ಲೆಕ್ಕಾಚಾರ ರೇಟಿಗೆ ಚನ್ನರಾಯಪಟ್ಟಣದಲ್ಲಿ ಅತ್ಯುತ್ತಮ ಹೋಲ್ಸೇಲ್ ಕೊಡ್ತಾರೆ. ನನ್ನ ಆತ್ಮೀಯ ಮಿತ್ರರು ಇಲ್ಲಿ ಬಂದು ಪರ್ಚೇಸ್ ಮಾಡಬೇಕು ಅಂತ ನಮ್ಮಲ್ಲಿ ಕಳಕಳಿಯ ವಿನಂತಿ. ರಾಜ್ಕುಮಾರ್ ಅಂತ ಸಮಾಜ ಸೇವಕರು, ಚನ್ನರಾಯಪಟ್ಟಣ.
ಸನ್ಮಾನ್ಯ ರಾಜೇಶ್ನವ್ರಿಗೆ ನಮ್ಮ ಕಡೆಯಿಂದ ಆಶೀರ್ವಾದ ಏನು ಅಂದರೆ, ಅನ್ನತಲ್ಲ ಆರೋಗ್ಯ, ಆಯುಸ್ಸು ಒಳ್ಳೆ ಇಡೀ ಕುಟುಂಬಕ್ಕೆಲ್ಲ ಕೊಟ್ಟು ಒಳ್ಳೆಯ ವ್ಯವಹಾರ ಆಗಲಿ ಅಂತ ನಾವು ಆಶೀರ್ವಾದ ಮಾಡ್ತಾ ಇದ್ದೇವೆ.
ಉಪಯೋಗಿ ವಸ್ತುಗಳು ಹಾಗೂ ಎಲೆಕ್ಟ್ರಿಕ್ ಸಾಮಾನುಗಳು, ಪ್ರತಿಯೊಂದು ಎಲ್ಲ ರೀತಿಯ ಎಲೆಕ್ಟ್ರಿಕ್ ಸಾಮಾನುಗಳನ್ನು ಹಾಗೂ ಮನೆಗೆ ಬೇಕಾಗತಕ್ಕಂಥ ಎಲ್ಲ ರೀ ವಿವಿಧ ರೀತಿಯ ಲೈಟ್ಗಳನ್ನು ಸಹ ಬಹಳ ಕಡಿಮೆ ದರದಲ್ಲಿ, ಹೋಲ್ಸೇಲ್ ದರದಲ್ಲಿ ಈ ಒಂದು ಉಪಯೋಜನ ನೀಡ್ತಾ ಇದ್ದಾರೆ. ಈ ಒಂದು ಉಪಯೋಜನವನ್ನು ನಮ್ಮ ಚನ್ನರಾಯಪಟ್ಟಣ ಹಾಗೂ ಸುತ್ತಮುತ್ತಲಿನ ಜನರು ಪಡ್ಕೋಬೇಕು ಅಂತೇಳಿ ಪಡ್ಕೊಂಡು ಈ ಒಂದು ಉದ್ಯಮಕ್ಕೆ ಹಾಗೂ ರಾಜೇಶ್ ಅವರಿಗೆ ಒಂದು ಶುಭ ಹಾರೈಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಪುರಸಭೆಗೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದ ಸದಸ್ಯ ಸಿಎನ್ ಮೋಹನ್ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ಮತ್ತು ಪುರಸಭಾ ಸದಸ್ಯರು ಸೇರಿ ನೂರಾರು ಕಾರ್ಯಕರ್ತರು, ಹಿತೈಷಿಗಳು, ಸ್ನೇಹಿತರು. ಪಟ್ಟಣದ ಅಭಿವೃದ್ಧಿಗೆ ಮೊದಲ ಆದ್ಯತೆ ಎಂದ ನೂತನ ಅಧ್ಯಕ್ಷರು. ದಲಿತರ ಸಮಸ್ಯೆ ಶೋಷಣೆಗೆ ಪರಿಹಾರವಾಗಿ ಹುಟ್ಟಿಕೊಂಡಿರುವ ಅಂಬೇಡ್ಕರ್ ಸೇನೆಯಿಂದ ಫೆಬ್ರವರಿ ಇಪ್ಪತ್ಮೂರರಂದು ಬೃಹತ್ ದಲಿತ ಸಮಾವೇಶ ಹಾಗೂ ಹೋಬಳಿ ಘಟಕ ಉದ್ಘಾಟನೆ ಎಂದ ಸೇನೆಯ ಜಿಲ್ಲಾಧ್ಯಕ್ಷ ಆರ್ ಗುಣಶಂಕರ್. ಸಮಾವೇಶಕ್ಕೆ ಗೃಹ ಮಂತ್ರಿಗಳಾದ ಡಾಕ್ಟರ್ ಪರಮೇಶ್ವರ್ ಸೇರಿ ಹಲವು ಮಂತ್ರಿಗಳು ಭಾಗಿ.
ಪಟ್ಟಣದ ಅತಿ ದೊಡ್ಡ ಎಲೆಕ್ಟ್ರಿಕಲ್ ಶೋರೂಮ್ ಎನಿಸಿಕೊಂಡಿರುವ ಶ್ರೀ ಮಾರುತಿ ಎಲೆಕ್ಟ್ರಿಕ್ ಲ್ಯಾಂಡ್ನಿಂದ ತನ್ನ ಗ್ರಾಹಕರಿಗಾಗಿ ನೂತನ ಬೆನಿಫಿಟ್ ಸ್ಕೀಮ್ ಆರಂಭ. ಹಲವು ಸದಸ್ಯರ ಮುಂದೆ ಸ್ಕೀಮ್ನ ಮೊದಲ ವಿಜೇತರ ಆಯ್ಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.